ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ಲಾಗಿ long frock with over coat cutting ಮತ್ತು ಸ್ಟಿಚಿಂಗ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪ್ರೆಸೆಂಟ್ ತುಂಬಾ ಟ್ರೆಂಡಿಂಗ್ ಆಗಿ ಕೂಡ ಇರುವಂಥ ಈ ಒಂದು ಮಾಡೆಲ್ನ ತುಂಬ ಜನ ಕೇಳ್ತಾ ಇದ್ದಾರೆ. ತುಂಬ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ತುಂಬ ಈಸಿಯಾಗಿ ಅರ್ಥ ಆಗೋ ಥರ. ಖಂಡಿತ ವಿಡಿಯೋನ ಎಲ್ಲಿ ಕೂಡ ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನೀವು ಕೂಡ ಈ ಒಂದು ಬ್ಯೂಟಿಫುಲ್ ಡ್ರೆಸ್ನ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಮೊದಲು ಲೈನಿಂಗ್ ಫ್ಯಾಬ್ರಿಕ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಲೈನಿಂಗ್ ಫ್ಯಾಬ್ರಿಕ್ನ ಡಬಲ್ ಫೋಲ್ಡಿಂಗಲ್ಲಿ ತಗೊಂಡಿದ್ದೀನಿ. ಈಗ ನಾನಿಲ್ಲಿ ತಗೊಂಡಿರುವಂಥ ಫ್ಯಾಬ್ರಿಕ್ನ ಡಬಲ್ ಫೋಲ್ಡಿಂಗಲ್ಲಿ, ಅಂದರೆ ಟೂ ಸೈಡ್ಸ್ಗೆ ಎರಡು ಫ್ಯಾಬ್ರಿಕ್ ಡಬಲ್ ಫೋಲ್ಡಿಂಗಲ್ಲಿ, ಅಂದರೆ ಇದು 4 ಫೋಲ್ಡಿಂಗ್ಸಲ್ಲಿದೆ. ನಾವೀಗ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ಬಂದುಬಿಟ್ಟು 5.5 ಇಂಚಸ್, ಹಾಗೆಯೇ ಹಾರ್ಮ್ ಡೌನ್ ಬಂದುಬಿಟ್ಟು 5.5 ಇಂಚಸ್ನ ಮಾರ್ಕಿಂಗ್ ಮಾಡಿಕೊಂಡು ಚೆಸ್ಟ್ ಲೂಸ್ ಬಂದು 9 ಇಂಚಸ್ ಇದೆ, ಪ್ಲಸ್ 2 ಇಂಚಸ್ ಮಾರ್ಜಿನ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ ಡೌನ್ ಬಂದುಬಿಟ್ಟು ಫ್ರಂಟ್ ಸೈಡು 6 ಇಂಚಸ್ಗೆ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೆಕ್ ವಿಡ್ತ್ ಬಂದು ಟೋಟಲ್ ಆಗಿ ನಾವು 5.5 ತೊಗೊಂಡಿದ್ದೀವಲ್ವ, ಅದರಲ್ಲಿ 2 ಇಂಚಸ್ನ ತೊಗೊಂಡು ಉಳಿದಿರುವಂಥ 3.5ನ ಶೋಲ್ಡರ್ಸ್ಗೆ ಇಟ್ಕೊಂಡು ಈ ರೀತಿಯಾಗಿ ಬಾಕ್ಸ್ನ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಹಾರ್ಮೋಲ್ ಹತ್ರ ಒಂದು ಅರ್ಧ ಇಂಚು ಮೇಲ್ಗಡೆಗೆ ಮಾರ್ಕಿಂಗನ್ನು ಮಾಡಿಕೊಂಡು ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಕೆಳಗಡೆ ಇಲ್ಲಿ ಸ್ಟ್ರೈಟಾಗಿ ಏನಿದೆಯೋ ಆ ಫ್ಯಾಬ್ರಿಕ್ನ ಯಾವುದೇ ಫ್ರಾಕ್ ಇರಲಿ, ಲಾಂಗ್ ಫ್ರಾಕ್ ಇರಲಿ, ಈ ರೀತಿಯಾಗಿ 1 ಇಂಚು ಕ್ರಾಸ್ ತಗೊಂಡ್ರೆ ರಿಂಕಲ್ಸ್ ಏನೂ ಬರ್ದಿರ ತುಂಬಾ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ಈಗ ನೋಡಿ, ನಾನಿಲ್ಲಿ ನೆಕ್ಕನ್ನು 6 ಇಂಚಸ್ ಡೌನ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನಿಮ್ಗೆ ಯಾವ ಶೇಪಲ್ಲಿ ಬೇಕಿದ್ದರೆ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಫ್ರಂಟು ಮತ್ತು ಬ್ಯಾಕ್ ಸೈಡ್ ಎರಡೂ ಕೂಡ ಸೇಮ್ ಡೆಪ್ತ್ ಇರೋದ್ರಿಂದ ಒಂದೇ ಸಲಿನೇ ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನಾವು ಮೊದಲು ಹಾರ್ಮೋಲ್ನ ಕಟ್ ಮಾಡ್ಕೊಳ್ಳೋಣ. ಈಗ ನಾವು ನೆಕ್ ರೌಂಡನ್ನ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್, ಇನ್ನೇನು ಆಲ್ಮೋಸ್ಟ್ ಇಷ್ಟೇ ಫ್ರಾಕಿಗೆ ಕಟ್ಟಿಂಗು, ಬೇರೆ ಏನಿರೋದಿಲ್ಲ. ಇವಾಗ ಇದನ್ನು stitching ಮಾಡಿಕೊಂಡು ನಂತರ ನಾವು ಕೋಟ್ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಟಕ್ಸ್ಗೋಸ್ಕರ ಇಲ್ಲಿ 4.5 ಇಂಚಿರೋ ಹತ್ರ ಒಂದು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲಿ ಕಾರ್ಡ್ಸ್ನ ಮಾಡ್ಕೊಳ್ಳೋದ್ರಿಂದ stitching ಮಾಡ್ಕೊಳ್ಳುವಾಗ ತುಂಬಾ ಈಸಿಯಾಗಿ ಅನಿಸುತ್ತೆ, ಯಾವುದೇ ರೀತಿ ಕನ್ಫ್ಯೂಷನ್ ಕೂಡ ಇರೋದಿಲ್ಲ. ಈಗ ನಾವು ಬಾಡಿ ಪಾರ್ಟ್ನ ಕಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಯಾವುದೇ ರೀತಿ ಸ್ಲೀವ್ನ ಕಟ್ ಮಾಡ್ಕೊಳ್ತಾ ಇಲ್ಲ. ಯಾಕಪ್ಪ ಅಂತಂದರೆ sleeveless long frock with over coat, over ಕೋಟ್ಗೆ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಿರ್ತೀವಿ, ಇದಕ್ಕೆ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತಾ ಇಲ್ಲ. ನೀವು ಇನ್ ಕೇಸ್ ಲಾಂಗ್ ಫ್ರಾಕ್ ಸಾಕು ಅನ್ನೋರು ಸ್ಲೀವ್ಸ್ನ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ಸ್ಯಾರಿನ ಯೂಸ್ ಮಾಡಿಕೊಂಡು ಫ್ರಾಕ್ನ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಸ್ಯಾರಿಯಲ್ಲಿ ಒಂದು ಪೋರ್ಷನ್ ಆಫ್ ಫ್ಯಾಬ್ರಿಕ್ನ ಈ ಒಂದು ಫ್ರಂಟ್ ಬ್ಯಾಕ್ ಪಾರ್ಟ್ಗೆ ಲೈನಿಂಗ್ನ ಬೇಸ್ ಮಾಡಿಕೊಂಡು ಕಟ್ಟಿಂಗ್ ಅನ್ನೋದು ಮಾಡ್ಕೊಳ್ತಾ ಇದ್ದೀನಿ.
ತುಂಬಾ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಅರ್ಥ ಆಗಿಲ್ಲ ಅಂದರೆ ವಿಡಿಯೋನ ಮತ್ತೊಂದು ಸಲ ನೋಡಿ, ಈಸಿಯಾಗಿ ಅರ್ಥ ಆಗುತ್ತೆ. ಇದುವರೆಗೂ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ವಿಡಿಯೋನ ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ತುಂಬ ಜನಕ್ಕೆ ಶೇರ್ ಆಗುತ್ತೆ. ಈಗ ಲೈನಿಂಗ್ನ ಕೂಡ ಕಟ್ ಮಾಡ್ಕೊಂಡಿದ್ದೀವಲ್ವ, ಈಗ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ನಾನು ಈ ಒಂದು ಫ್ಯಾಬ್ರಿಕ್ನ ಯಾವುದೇ ರೀತಿ ಕಟ್ಟಿಂಗ್ ಮಾಡ್ತಾ ಇಲ್ಲ. ಈಗ ಬಾಡಿ ಅಂದರೆ ಫ್ರಿಲ್ಸ್ ಇಟ್ಕೊಳ್ಳೋ ಫ್ಯಾಬ್ರಿಕ್ನ ಮೇಲ್ಗಡೆ ಬಾರ್ಡ್ರನ್ನ ಮಾತ್ರ ತೆಗಿತೀನಿ. ಇದನ್ನು ತೆಗೆದು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಫಿಲ್ಟ್ ಹಾಕ್ಕೊಳ್ಳೋದ್ರಿಂದ ಹೈಟ್ ವೇರಿಯೇಷನ್ಸ್ ಇದ್ದರೆ ಕೂಡ ಈಸಿಯಾಗಿ ಮಾಡ್ಕೋಬೋದಾಗತ್ತೆ. ಈಗ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ನ ಇಟ್ಕೊಂಡು ಸುತ್ತಲೂ ಕೂಡ ಈ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಈ ಫ್ಯಾಬ್ರಿಕ್ ಎಕ್ಸ್ಟ್ರಾ ಏನಿದೆಯೋ ಈ ಒಂದು ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಾಟ್ ಮಾಡಿಕೊಂಡು ರಿವರ್ಸ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ನೆಕ್ ಅನ್ನೋದು ರೆಡಿ ಆಗಿಬಿಡುತ್ತೆ. ನೀವು ಬೇಕಿದ್ದರೆ ಇದಕ್ಕೆ ಪೈಪಿಂಗ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಬೇರೆ ಯಾವುದಾದ್ರೂ ಡಿಸೈನ್ಸ್ನ ಕೂಡ ಮಾಡ್ಕೋಬೋದು. ಈಗ ಇದನ್ನು ರಿವರ್ಸ್ ಮಾಡಿಕೊಂಡು ಲೈನಿಂಗ್ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನಂತರ ಟಾಪ್ ಸ್ಟಿಚ್ನ ಹಾಕ್ಕೊಳ್ಳೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಧಾನವಾಗಿ ಬಟ್ಟೆಯನ್ನು ಸ್ವಲ್ಪ ಸ್ವಲ್ಪನೇ ಫೋಲ್ಡಿಂಗ್ ಮಾಡ್ಕೊಳ್ತಾ ನಿಧಾನವಾಗಿ ಮೇಲ್ಭಾಗದಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಟಾಪ್ ಸ್ಟಿಚ್ನ ಹಾಕ್ಕೊಳ್ಳುವಾಗ ಫ್ಯಾಬ್ರಿಕ್ನ ನೀಟಾಗಿ ಸೆಟ್ ಮಾಡ್ಕೊಳ್ತಾ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕಾಗತ್ತೆ. ಈಗ ಇದಕ್ಕೆ ನಾವು ಲೈನಿಂಗನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಎಲ್ಲ ಸೈಡ್ಗಳಲ್ಲಿ ಕೂಡ ಲೈನಿಂಗ್ನ ನೀಟಾಗಿ ನಾವು ಜಾಯಿಂಟನ್ನು ಮಾಡ್ಕೊಳ್ಳೋಣ. ಲೈನಿಂಗ್ನ ಜಾಯಿಂಟ್ ಮಾಡ್ಕೊಳ್ಳುವಾಗ ಫ್ಯಾಬ್ರಿಕ್ನ ನೀಟಾಗಿ ಸೆಟ್ ಮಾಡಿಕೊಂಡು ನಾವು ಈ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಗಮ್ನ ಯೂಸ್ ಮಾಡಿ ಕೂಡ ಆರಾಮಾಗಿ ಸ್ಟಿಕ್ ಮಾಡಿಕೊಂಡು ಐರನ್ ಮಾಡಿಕೊಂಡು ನಂತರ ಅದ್ರ ಮೇಲೆ ಸ್ಟಿಚ್ಚನ್ನು ಹಾಕ್ಕೊಳ್ಳೋದ್ರಿಂದ stitching ಅನ್ನೋದು ತುಂಬ ಈಸಿಯಾಗಿ ಆಗಿಬಿಡತ್ತೆ. ಈಗ ನಾವು ಎಕ್ಸ್ಟ್ರಾ ಏನು ಫ್ಯಾಬ್ರಿಕ್ ಇದೆಯೋ ಆ ಒಂದು ಫ್ಯಾಬ್ರಿಕ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ.
ಎಲ್ಲ ಕಡೆ ಕೂಡ ಎಕ್ಸ್ಟ್ರಾ ಇರುವಂಥ ಈ ಒಂದು ಲೈನಿಂಗ್ ಫ್ಯಾಬ್ರಿಕ್ನ ನೀಟಾಗಿ ಕಟ್ಟಿಂಗನ್ನು ಮಾಡಿಕೊಂಡು ನಂತರ ಇದಕ್ಕೆ ಡಾಟ್ಸ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಇನ್ ಕೇಸ್ ನಿಮಗೆ ಡಾಟ್ಸ್ ಬೇಡ ಅಂತಂದರೆ ಪ್ರಿನ್ಸಸ್ ಕಟ್ ಮಾರ್ಕಿಂಗನ್ನು ಮಾಡಿಕೊಂಡು ಕೂಡ ನೀವು ಪ್ರಿನ್ಸಸ್ ಕಟ್ನ ಸ್ಟಿಚಿಂಗ್ ಅನ್ನೋದು ಮಾಡ್ಕೋಬೋದು. ನಾನಿಲ್ಲಿ ಡಾಟ್ಸ್ನ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಡಾಟ್ಸ್ ಲೆಂತು 4.5 ಇಂಚ್ ಇಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈಗ ನಾನು ಬ್ಯಾಕ್ ಪಾರ್ಟ್ ಲೈನಿಂಗನ್ನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬ್ಯಾಕ್ ಪಾರ್ಟ್ ಲೈನಿಂಗ್ನ ನಾವು ಸ್ಪ್ಲಿಟ್ ಮಾಡ್ಕೊಂಡಿದ್ರೆ ಕೂಡ ಕನ್ಫ್ಯೂಷನ್ ಇರಬಾರ್ದು ಅಂದರೆ ಒಂದರ ಪಕ್ಕದಲ್ಲಿ ಒಂದು ಈ ರೀತಿಯಾಗಿ ಇಟ್ಕೊಂಡು ಎರಡನ್ನು ಕೂಡ ಒಂದೇ ಸರಿ ನಾವು ಲೈನಿಂಗನ್ನು ಜಾಯಿಂಟ್ ಮಾಡ್ಕೊಳ್ಳೋದ್ರಿಂದ ರಿವರ್ಸ್ ಏನೂ ಆಗದೆ ಒಮ್ಮೊಮ್ಮೆ ಏನಾಗ್ಬಿಡುತ್ತೆ ಅಂದರೆ ಒಂದು fabric right side wrong side ಎರಡೂ ಕೂಡ ಒಂದೇ ಥರ ಇರೋದ್ರಿಂದ ಕನ್ಫ್ಯೂಷನ್ ಆಗಿ ಎರಡೂ ರೈಟ್ ಸೈಡ್ಗೆ ಹೊಲ್ದಿರ್ತೀವಿ, ಇಲ್ಲಾಂದರೆ ಎರಡೂ ಲೆಫ್ಟ್ ಸೈಡ್ಗೆ ಹೊಲ್ದಿರ್ತೀವಿ. ಆ ರೀತಿ ಕನ್ಫ್ಯೂಷನ್ ಆಗಬಾರ್ದು ಅಂತಂದರೆ ಈ ರೀತಿಯಾಗಿ ಎರಡನ್ನು ಕೂಡ ಒಂದೇ ಸಾರಿ ಇಟ್ಕೊಂಡು ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಸಪ್ರೇಟ್ ಮಾಡಿಕೊಂಡು ನಂತರ ಈ ರೀತಿಯಾಗಿ ರಿವರ್ಸಲ್ಲಿ ಮಾಡಿಕೊಂಡು ಟಾಪ್ ಸ್ಟಿಚ್ಚನ್ನ ಹಾಕ್ಕೊಂಡು ಲೈನಿಂಗನ್ನು ಜಾಯಿಂಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕನ್ಫ್ಯೂಷನ್ ಆಗೋದಿಲ್ಲ, ಮತ್ತೆ ತೆಗೆದು ಹಾಕುವಂಥ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಕಂಪ್ಲೀಟಾಗಿ ಬ್ಯಾಕ್ ಸೈಡಲ್ಲಿ ಕೂಡ ಲೈನಿಂಗನ್ನು ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡು ನಂತರ ಡಾಟನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬ್ಯಾಕ್ ಸೈಡಲ್ಲಿ ಕೂಡ ಡಾಟನ್ನು ಹಾಕ್ಕೊಳ್ಳೋದ್ರಿಂದ ಫಿಟ್ಟಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಶೋಲ್ಡರಿಂದ ಸೆಂಟರ್ ಡೌನ್ಗೆ ಈ ರೀತಿಯಾಗಿ ಒಂದು 4.5 ಇಂಚಸ್ ನಾವು ಈ ಒಂದು ಡಾಟನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಮತ್ತೊಂದು ಪಾರ್ಟ್ನ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅಂದರೆ ಬ್ಯಾಕ್ ಪಾರ್ಟ್ಗೆ 2 ಪಾರ್ಟ್ಸ್ ಇರುತ್ತಲ್ವ, ರೈಟ್ ಸೈಡ್ ಲೆಫ್ಟ್ ಸೈಡ್. ಒಂದಕ್ಕೆ ಉಕ್ಸ್ ಪಟ್ಟಿ ಮತ್ತೊಂದು ಕಡೆ ಕಾಜಾ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ನೀವಿಲ್ಲಿ ಉಕ್ಸ್ ಮತ್ತು ಕಾಜಾ ಪಟ್ಟಿನ ಬಳಸ್ತಾ ಇಲ್ಲ ಅಂತಂದರೆ ಸಿಂಪಲ್ಲಾಗಿ ಒಂದು ಜಿಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಕೆಳಗಡೆಯಿಂದ 2 ಇಂಚ್ ಇರುವಂಥ ಒಂದು ಪಟ್ಟಿಯನ್ನು ಜಾಯಿಂಟ್ ಮಾಡಿಕೊಂಡು ಅದನ್ನು ಸೆಂಟರ್ಗೆ ಮತ್ತೊಂದು ಫೋಲ್ಡಿಂಗನ್ನು ಮಾಡಿಕೊಂಡು ಅದನ್ನು ಈ ರೀತಿಯಾಗಿ ಮೇಲ್ಗಡೆಗೆ ತಂದು ನಾನಿಲ್ಲಿ ಕಾಜಾ ಪಟ್ಟಿಯನ್ನು ಮಿಷಿನಲ್ಲೇ ಸ್ಟಿಚ್ ಮಾಡ್ಕೊಬಿಡ್ತಾ ಇದ್ದೀನಿ.
ಈಗ ಕಾಜಾ ಪಟ್ಟಿ ರೆಡಿಯಾಗಿದೆ. ಈಗ 2 ಇಂಚು ಫ್ಯಾಬ್ರಿಕ್ನ ತಗೊಂಡು ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಯಿಂದ ಇರಿಸ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕಿ ಅದನ್ನು ಹೊರಗಡೆ ತಂದು ಮೇಲ್ಭಾಗಕ್ಕೆ ಮತ್ತೊಂದು ಸ್ಟಿಚ್ಚನ್ನು ಹಾಕಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚ್ಚಿಂಗನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಉಕ್ಸ್ ಪಟ್ಟಿ ಕೂಡ ರೆಡಿ ಆಗಿಬಿಡತ್ತೆ. ಈಗ ಉಕ್ಸ್ ಮತ್ತು ಕಾಜಾ ಪಟ್ಟಿ ಕೂಡ ರೆಡಿ ಆಗಿದೆ. ಈಗ ನಾವು ಬ್ಯಾಕ್ ಸೈಡ್ ಕಾಜಾ ಕೂಡ ಹಾಕ್ಕೊಂಡಿದ್ದೀವಿ. ಈಗ ನಾವು ಇನ್ನೇನು ಮಾಡಬೇಕಂತಂದರೆ ಶೋಲ್ಡರ್ಸ್ಗೆ ಜಾಯಿಂಟನ್ನು ಮಾಡಿಕೊಂಡು ಹಾರ್ಮೋನ್ಸ್ ಹತ್ರ ನಾವು ಪೈಪಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ಒಂದು ಶೋಲ್ಡರ್ ಮೇಲೆ ಇನ್ನೊಂದು ಶೋಲ್ಡರ್ನ ಇಟ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಇನ್ನೊಂದು ಕಡೆ ಶೋಲ್ಡರ್ನ ಕೂಡ ನಾನೀಗ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಆರ್ಮೋಲ್ ಸೈಡೆಲ್ಲ ನೀಟಾಗಿ ಪೈಪಿಂಗನ್ನು ಮಾಡಿಕೊಂಡು ಡೋರೀಸನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ಈ ಒಂದು ಬ್ಯಾಕ್ ಸೈಡು ಡೋರೀಸ್ನ ಸ್ಟಿಚ್ ಮಾಡ್ಕೊಂಡ್ರೆ ಅಡ್ಜಸ್ಟ್ಮೆಂಟ್ ಡೋರೀಸ್ನ ಸೊಂಟದ ಹತ್ರ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಸೊಂಟದ ಪೋರ್ಷನ್ ಏನಾದರೂ ಲೂಸ್ ಆಗಿದ್ದರೆ ಕೂಡ ಈಸಿಯಾಗಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೋಬೋದು. ಫಿಟ್ಟಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನಾನೀಗಿಲ್ಲ ಪೈಪಿಂಗನ್ನು ಮಾಡಿಕೊಂಡು ಡೋರೀಸ್ನ ಅಟ್ಯಾಚ್ ಮಾಡಿಕೊಂಡು ನಾವು ಸ್ಯಾರಿ ಏನು ತೊಗೊಂಡಿದ್ವೋ ಅದನ್ನು ಯೂಸ್ ಮಾಡಿ ಈಗ ಫ್ರಿಲ್ಸನ್ನು ಇಟ್ಕೊಳ್ಳೋಣ. ಉಕ್ಸ್ ಮತ್ತು ಕಾಜಾ ಪಟ್ಟಿ ಎರಡನ್ನು ಕೂಡ ಒಂದರ ಮೇಲೆ ಒಂದಿರಿಸಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸೈಡ್ ಮಾತ್ರ ನಾನಿಲ್ಲಿ ಜಾಯಿಂಟ್ ಮಾಡಿಬಿಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಪ್ಲೀಟ್ಸ್ನ ಇಟ್ಕೊಳ್ಳೋಣವಾಗ ತುಂಬಾ ಈಸಿಯಾಗಿ ಆಗಿಬಿಡುತ್ತೆ. ನಮಗೆ ಎಷ್ಟು ಲೂಸ್ ಬೇಕೋ ಅಲ್ಲಿಂದ ಈ ಒಂದು ಸೊಂಟದ ಪಾರ್ಟು ಎಡ್ಜ್ವರೆಗೂ ಈ ರೀತಿಯಾಗಿ ಒಂದೆರಡು ಸ್ಟಿಚ್ಚನ್ನು ಹಾಕ್ಕೊಂಡು ನಾವೀಗ ಪ್ಲೀಟ್ಸ್ನ ಇಟ್ಕೊಳ್ಳೋಣ. ಸ್ಯಾರಿ ಏನಿದೆಯೋ ಅದಕ್ಕೆ ಬಾರ್ಡ್ರ್ ಆದರೆ ಕಟ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಸಣ್ಣ ಸಣ್ಣದಾಗಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಅರ್ಧ ಇಂಚು, 1 ಇಂಚು, 1.5 ಇಂಚು, 2 ಇಂಚು, 2.5 ಇಂಚು ನಿಮ್ಮ ಚಾಯ್ಸಿಗೆ ತಕ್ಕನ ಹಾಗೆ ಪ್ಲೀಟ್ಸನ್ನು ಕಂಪ್ಲೀಟಾಗಿ ನಾವು ಸೆಟ್ ಮಾಡಿಕೊಂಡು ಪ್ಲೀಟ್ಸನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ನಾವು ಸೊಂಟದ ಪಾರ್ಟ್ ಏನಿದೆಯೋ ಅದೆಲ್ಲದಕ್ಕೂ ಕೂಡ ಈ ರೀತಿಯಾಗಿ ನಾನಿಲ್ಲಿ 1 ಇಂಚಾಗಷ್ಟು ಪ್ಲೀಟ್ಸ್ನ ಇಟ್ಕೊಳ್ತಾ ಇದ್ದೀನಿ.
ಈಗ ಪ್ಲೀಟ್ಸ್ನ ಇಟ್ಕೊಂಡಿದ್ದೀವಲ್ವ, ಆಪೋಸಿಟ್ ಸೈಡಲ್ಲಿ ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಕೊಂಡು ನಾನು ಲೈನಿಂಗ್ನ ಕೂಡ ಈ ರೀತಿಯಾಗಿ ಸಣ್ಣ ಸಣ್ಣ ಪ್ಲೀಟ್ಸ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಆಪೋಸಿಟ್ ಸೈಡಲ್ಲಿ ಇಟ್ಕೊಂಡಿದ್ದೀನಿ ಅಂತಂದರೆ, ಈ ರೀತಿ ಆಪೋಸಿಟಲ್ಲಿ ಇಟ್ಕೊಂಡು ಲೈನಿಂಗ್ನ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಮೈನ್ ಸ್ಯಾರಿ ಏನಿರುತ್ತೋ ಅದಕ್ಕೂ ಮತ್ತು ಈ ಒಂದು ಲೈನಿಂಗ್ನ ಜಾಯಿನ್ ಮಾಡಿಕೊಂಡಾಗ ಎಕ್ಸ್ಟ್ರಾ ಫ್ಯಾಬ್ರಿಕ್ಸ್ ದಾರ ಏನು ಹೊರಗಡೆ ಕಾಣಿಸದೆ ತುಂಬಾ ಒಳ್ಳೆ ಫಿನಿಶಿಂಗ್ ಇರುತ್ತೆ ಖಂಡಿತ. ನೋಡಿ, ಇವಾಗ ಇದನ್ನು ರಿವರ್ಸ್ ಮಾಡಿದಾಗ ಒಂದು ಸ್ವಲ್ಪ ಕೂಡ ಸಿವಿಂಗ್ ಅಲೋಯನ್ಸಸ್ ಏನೂ ಕಾಣಿಸ್ದೇನೆ ತುಂಬಾ ನೀಟಾಗಿರುತ್ತೆ. ಈಗ ನಾವು ಪರ್ಫೆಕ್ಟಾಗಿ ನಮಗೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಚೆಸ್ಟ್ ಲೂಸ್ನ ಬೇಸ್ ಮಾಡಿಕೊಂಡು ನಾವು ಈ ರೀತಿಯಾಗಿ ಸ್ಟಿಚಸನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊಂಟದ ಪಾರ್ಟ್ ಏನು ಜಾಯಿಂಟ್ ಇದೆಯೋ ಕೆಳಗಡೆ ಫ್ರಿಲ್ಸ್ದು ಮತ್ತು ಬಾಡಿ ಪಾರ್ಟು, ಅಲ್ಲಿಂದ ಒಂದು 2ರಿಂದ 3 ಇಂಚ್ ಮಾತ್ರ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ನ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಂತರ ಮೇನ್ ಫ್ಯಾಬ್ರಿಕ್ನ ಸಪ್ರೇಟ್ ಮಾಡಿಕೊಂಡು ಲೈನಿಂಗ್ನ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನಂತರ ಇದನ್ನು ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚಿಂಗನ್ನು ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಈಗ ಲೈನಿಂಗ್ನ ಜಾಯಿಂಟ್ ಮಾಡಿಕೊಂಡ್ರೆ ಫ್ರಾಕ್ ಆದರೆ ರೆಡಿ ಆಯಿತು. ಈಗ ನಾವು ಕೋಟನ್ನು ಕಟ್ ಮಾಡ್ಕೊಳ್ಳೋಣ. ಸೇಮ್ ನಾವು ಬಾಡಿ ಪಾರ್ಟ್ಗೆ ಏನು ಮೆಜರ್ಮೆಂಟ್ಸ್ ತೊಗೊಂಡಿದ್ವೋ ಅದೇ ಮೆಜರ್ಮೆಂಟ್ಸು. ನಾನಿಲ್ಲಿ ಬಾಡಿ ಪಾರ್ಟ್ 13.5 ಇಂಚ್ ತಗೋತೀನಿ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಮಾರ್ಕ್ ಮಾಡಿಕೊಂಡು 14.5 ಇಂಚ್ ಲೆಂತ್ ಆದರೆ ತೊಗೊಂಡಿದ್ದೀನಿ. ಇಲ್ಲಿ ನಾವು ಬೋಟ್ ನೆಕ್ನ ಕಟ್ ಮಾಡ್ಕೊಳ್ಳೋದ್ರಿಂದ ಫ್ರಾಕ್ಗೆ 5.5 inches shoulders, 5.5 inches arm down ತೊಗೊಂಡಿದ್ದೀವಲ್ವ, ಇಲ್ಲಿ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು 6.5 6.5 ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಫ್ರಂಟ್ ನೆಕ್ ಒಂದು 6 ಇಂಚ್ ತೊಗೊಂಡಿದ್ದೀವಲ್ವ, ಇಲ್ಲಿ ಇನ್ನೂ 4 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕೂಡ ಅಷ್ಟೇ ನೆಕ್ಕು 3 ಇಂಚಸ್ ಬಿಡ್ತಿರೋ ಥರ ಮಾರ್ಕಿಂಗನ್ನು ಮಾಡಿಕೊಂಡು ಈಗ ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಪಾಟ್ ಶೇಪಲ್ಲಿ ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ಈ ಮಧ್ಯದಲ್ಲಿ ನಾವೆರಡು ಡಾಟ್ಸನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನಾವು ಯಾವಾಗೂ ಕೂಡ ಕಾಲರ್ ನೆಕ್ಕಾಗಲಿ ಹೈ ನೆಕ್ಕಾಗಲಿ ಈ ಥರ ಸ್ಟಿಚ್ ಮಾಡ್ಕೊಳ್ಳೋದ್ರವಾಗ ನೆಕ್ಲೈನಿಂದ ಶೋಲ್ಡರ್ಗೆ ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕಾಗತ್ತೆ.
ಈಗ ಆರ್ಮ್ಹೋಲ್ಸ್ನ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಸೈಡ್ ನೆಕ್ ಡೆಪ್ತ್ ಬಂದು 1 ಇಂಚಸ್ ಇದೆ. ಹಾಗೆಯೇ ಸ್ಲೋಪ್ ಬಂದುಬಿಟ್ಟು ಒಂದು ಮುಕ್ಕಾಲು ಇಂಚ್ ಆದರೆ ತೊಗೊಂಡಿದ್ದೀನಿ. ಈಗ ನಾವೇನು ಮಾರ್ಕಿಂಗ್ಸನ್ನು ಮಾಡ್ಕೊಂಡಿದ್ದೀವೋ ಅದ್ರ ಮೇಲೆ ನೀಟಾಗಿ ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಈಗ ನಾವು ಲೈನಿಂಗ್ ಫ್ಯಾಬ್ರಿಕ್ ಯಾವ ಥರ ಕಟ್ ಮಾಡ್ಕೊಂಡಿದ್ದೀವೋ ಸೇಮ್ ಅದೇ ರೀತಿಯಲ್ಲಿ ಈಗ ಮೇನ್ ಫ್ಯಾಬ್ರಿಕ್ನ ಕೂಡ ಕಟ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ನ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಹ್ಯಾಂಡ್ಸ್ನ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹ್ಯಾಂಡ್ ಲೆಂತ್ ಬಂದುಬಿಟ್ಟು 10 ಇಂಚಸ್ ಉದ್ದ ಇದೆ. ಹ್ಯಾಂಡ್ ಲೂಸ್ ಬಂದುಬಿಟ್ಟು ಕೆಳಗಡೆ 5 ಇಂಚಸ್ ಇದೆ. ಹಾಗೆಯೇ ಹಾರ್ಮೋಲ್ ಹತ್ರ 8 ಇಂಚಸ್ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಹ್ಯಾಂಡ್ಸ್ನ ಕೂಡ ಕಟ್ಟಿಂಗ್ ಅನ್ನೋದು ಮಾಡ್ಕೊಳ್ತಾ ಇದ್ದೀನಿ. ಈಗ ಲೈನಿಂಗ್ ಎಲ್ಲ ಕಟ್ಟಿಂಗ್ ಮಾಡಿಕೊಂಡು ಮೈನ್ ಫ್ಯಾಬ್ರಿಕ್ನ ಕೂಡ ಕಟ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ಥರ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ನ ರೈಟ್ ಡೈರೆಕ್ಷನಲ್ಲಿ ಇಟ್ಕೊಂಡು ಒಂದು ಸ್ಟಿಚ್ನ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಕಾಟ್ನ ಮಾಡಿಕೊಂಡು ಇದನ್ನು ರಿವರ್ಸಲ್ಲಿ ಇಟ್ಕೊಂಡು ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ಕಂಪ್ಲೀಟಾಗಿ ಬಾಡಿಗೆ ಲೈನಿಂಗ್ ಏನಿದೆಯೋ ಆ ಒಂದು ಲೈನಿಂಗ್ನ ನೀಟಾಗಿ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕೂಡ ಈ ರೀತಿಯಾಗಿ ಲೈನಿಂಗ್ನ ನೀಟಾಗಿ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಟಿಪ್ ಏನಪ್ಪ ಅಂತಂದರೆ, ನಾವು ಫ್ರಾಕ್ನ ಕೋಟ್ ಮಾಡಿ ಅಂದರೆ ಸಾರಿ ಫ್ರಾಕ್ನ ಸ್ಟಿಚ್ ಮಾಡ್ಕೊಳ್ಳುವಾಗ ನಾವು ಬೋಟ್ ನೆಕ್ ಇಟ್ಕೊಂಡ್ರೆ ಈ ಒಂದು ಕೋಟ್ನ ಸ್ಟಿಚ್ ಮಾಡ್ಕೊಳ್ಳುವಾಗ ನಾರ್ಮಲ್ ನೆಕ್ ಇಟ್ಕೊಳ್ಳಿ. ಇಲ್ಲ ನಾವು ಫ್ರಾಕ್ನ ನಾರ್ಮಲ್ ನೆಕ್ಕಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಕೋಟ್ನ ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಲುಕ್ ವೈಸ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಈಗ ಫ್ರಂಟ್ ಸೈಡ್ ಕೂಡ ಬ್ಯಾಕ್ ಸೈಡ್ ಯಾವ ಥರ ಜಾಯಿಂಟ್ ಮಾಡಿಕೊಂಡ್ವೋ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ನ ಇಟ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಒಂದನ್ನು ಹಾಕ್ಕೊಂಡು ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಲೈನಿಂಗನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಆಗಲೇ ಹೇಳಿದೆ ಅಲ್ವಾ, ಫ್ರಂಟ್ ಸೈಡು ಅಥವಾ ಬ್ಯಾಕ್ ಸೈಡ್ ಓಪನ್ ಇಟ್ಕೊಂಡಾಗ ಕೂಡ ಈ ರೀತಿ ಸ್ಪ್ಲಿಟ್ಸ್ನ ಒಂದೇ ಸಲ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ನಾವು ಕಟಿಂಗ್ ಅಥವಾ stitching ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕನ್ಫ್ಯೂಷನ್ ಆಗೋದಿಲ್ಲ.
ಈಗ ನಾನು ಟಾಪ್ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಟಾಪ್ ಸ್ಟಿಚ್ನ ಹಾಕ್ಕೊಂಡು ಲೈನಿಂಗ್ನ ನೀಟಾಗಿ ಜಾಯಿಂಟ್ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ಲಾಗಿ ಆಗಿಬಿಡುತ್ತೆ. ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅಂತಂದರೆ ಖಂಡಿತ ವಿಡಿಯೋ ನಿಮಗೂ ಒಂದು ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿದ್ರೇ ಇಲ್ಲಿವರೆಗೂ ನೋಡಿರ್ತೀರಾ. ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಅನುಕೂಲ ಆಗತ್ತಂದರೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸಣ್ಣದಾಗೊಂದು ಟಕ್ಕನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫ್ರಂಟ್ ಸೈಡ್ಗೆ ಈ ರೀತಿ ಒಂದು ಸ್ವಲ್ಪ ಬಾರ್ಡರ್ ಲೇಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಸ್ಯಾರಿಯಿಂದನೇ ಒಂದು ಸ್ವಲ್ಪ ಫ್ಯಾಬ್ರಿಕ್ನ ಕಟ್ ಮಾಡಿ ತಂದು ಇಲ್ಲಿ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ಮತ್ತೊಂದು ಸೈಡ್ನ ಕೂಡ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಉಕ್ಸ್ ಮತ್ತು ಕಾಜಾ ಪಟ್ಟಿಯನ್ನು ಕೂಡ ಸ್ಟಿಚಿಂಗನ್ನು ಮಾಡಿಕೊಂಡು ಈಗ ನಾವು ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡನ್ನು ಕೂಡ ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಶೋಲ್ಡರ್ಸ್ನ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಇದಕ್ಕೆ ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೊಳ್ಳುವಾಗ ಯಾವಾಗಲೂ ಕೂಡ ಶೋಲ್ಡರ್ ಸೆಂಟರ್ ಪಾಯಿಂಟಿಂದ ಒಂದು ಸೈಡ್ಗೆ ಜಾಯಿಂಟ್ ಮಾಡಿಕೊಂಡು ನಂತರ ಇನ್ನೊಂದು ಸೈಡ್ಗೆ ಜಾಯಿಂಟ್ ಮಾಡೋದ್ರಿಂದ ಸ್ಲೀವ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ, ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವ ಥರ ಸ್ಲೀವ್ನ ಜಾಯಿಂಟ್ ಮಾಡ್ತೀರಾ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ರೀತಿಯಾಗಿ ಇನ್ನೊಂದು ಸ್ಲೀವ್ನ ಕೂಡ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನಾನು ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನಂತರ ಫಿಟ್ಟಿಂಗ್ ಎಲ್ಲಿ ಬೇಕೋ ಅಲ್ಲಿಗೆ ಪರ್ಫೆಕ್ಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಈಗ ಏನಕ್ಕಪ್ಪ ಈ ರೀತಿ ಕ್ರಾಸಾಗಿ ಕಟ್ ಮಾಡಿದೆ ಅಂದರೆ, ಈ ರೀತಿ ಕ್ರಾಸಾಗಿ ಕಟ್ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಾರ್ಮೋಲ್ ಕೆಳಗಡೆ ಎಲ್ಲ ಯಾವುದೇ ರೀತಿ ರಿಂಕಲ್ಸ್ ಬರೋದಿಲ್ಲ. ಈಗ ಈ ಲಾಸ್ಟಲ್ಲಿ ಒಂದು ಹಾಫ್ ಇಂಚ್ನ ಫೋಲ್ಡ್ ಮಾಡಿಕೊಂಡು 2 ಟೈಮ್ಸ್ ಫೋಲ್ಡ್ ಮಾಡಿದ್ರೆ ಒಂದೇ ಸರಿ ಚೆನ್ನಾಗಿ ಬರೋದಿಲ್ಲ. ಒಂದು ಸಲ ಒಂದು ಸ್ವಲ್ಪ ಮಿಷನ್ ಪಾದ ಹೋಗೋಕ್ಕೆ ಎಷ್ಟು ಬೇಕೋ ಅಷ್ಟು ಫ್ಯಾಬ್ರಿಕ್ನ ಫೋಲ್ಡ್ ಮಾಡಿಕೊಂಡು ನಂತರ ಒಂದು ಹಾಫ್ ಇಂಚಿಂದ ಮುಕ್ಕಾಲು ಇಂಚ್ವರೆಗೂ ಫ್ಯಾಬ್ರಿಕ್ನ ಫೋಲ್ಡ್ ಮಾಡಿಕೊಂಡು ಮತ್ತೊಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಈ ಒಂದು ಹೈ ಕಾಲರ್ ಕೋಟ್ ಆದರೆ ರೆಡಿ ಆಗಿಬಿಡುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಬೇರೆ ಯಾವುದಾದ್ರೂ ಡೌಟ್ಸ್ ಬಂತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ಆ ಡೌಟ್ಸ್ನ ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿಯಾಗಿ ಮತ್ತೆ ಒಂದು ಅರ್ಧ ಇಂಚು ಫ್ಯಾಬ್ರಿಕ್ನ ನಾನಿಲ್ಲಿ ಫೋಲ್ಡ್ ಮಾಡಿಕೊಂಡು ಮತ್ತೊಂದು ಸ್ಟಿಚ್ ಆದರೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ತುಂಬಾ ಸಿಂಪಲ್ಲಾಗಿ long frock with high neck coat collar ಆದರೆ ರೆಡಿ ಆಯಿತು. ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ರಾಕ್ ಯಾವ ಥರ ಇದೆ ಅಂತ ಕೂಡ ಒಂದು ಕಾಮೆಂಟ್ ಮಾಡಿ. Thank you so much for watching.